ನಮಗೆ ಗೊತ್ತಿರುತ್ತೆ ಇದು ಓಡಿಲ್ಲ ಅಂತೇಳಿ, ಬಟ್ ನಮ್ಗೆ ಕೂತ್ಕೊಂಡು ನಮಗೆ ಕಾಗೆ ಹಾರಿಸ್ತಾರೆ, ಇದು ಸೂಪರ್ ಹಿಟ್ಟು ಸರ್ ಅಂತಾರೆ.
ಉಳಿದವ್ರ ಕಣತೆ ನನ್ನ ಪ್ರೊಡಕ್ಷನ್ ಬಿಡೋಕ್ಕೆ ಕಾರಣನೇ ಅದು. ಅಷ್ಟೊಳ್ಳೆ ಸಿನಿಮಾ ಮಾಡಿ ನಾನು ಪ್ರಾಫಿಟ್ ಆಗಲಿಲ್ಲ ಅಂದರೆ
ನೀವು ಈಗ ಪ್ರೊಡಕ್ಷನ್ ಮಾಡುವಾಗ ನೀವು ರೆಮ್ಯುನರೇಷನ್ ತೊಗೊಳಲ್ಲ.
ಎಲ್ಲ ಫಿಲಮ್ಗಳು ಅವ್ರು ಕೊಟ್ಟರೆ ಮಾಡ್ತೀನಿ. ಸೊ ಈ ಒಂದಷ್ಟು ಮೆಸೇಜ್ ತೋರಿಸ್ತೀವಿ, ಗುರು ಇಲ್ಲಿ ಫಿಲಮ್ ರಿಲೀಸ್ ಆಗಿಲ್ಲ ಅದಕ್ಕೆ ಟೆಲಿಗ್ರಾಮಲ್ಲಿ ನೋಡಿದೆ ಅಂತ. ಹಿಂಗೆ ಹರ್ಟಾಗುತ್ತೆ ಅಂದರೆ ಒಬ್ಬರು ಚಾನಲ್ ಹೆಡ್ ಬಂದು ಅವರು ನಾವು ಥಿಯೇಟ್ರ್ ವಿಸಿಟ್ ಮಾಡ್ತಿದ್ವಲ್ಲ ಅಲ್ಲಿ ಸಿಕ್ಕಿದ್ರು ನನಗೆ, ನಾನು ಶಾಕ್ ಆಯಿತು. ಹೈ ಪಬ್ಲಿಸಿಟಿ ಮಾಡಿದರು ಪುಷ್ಕರ್ ಸರ್, ಬಟ್ ಅಂದ್ಕೊಂಡಿದ್ದ ಲೆವೆಲ್ಗೆ ಹೋಗಲಿಲ್ಲ.
ಸುನಿ, ಇದು 9ನೇ ಸಿನಿಮಾ ನಿಮ್ಮದು. ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ಮೋಸ್ಟ್ ಫೇವ್ರೆಟ್ ಸಿನಿಮಾ ಯಾವುದು ಅಂತ ಕೇಳ್ಬೋದಾ?
ಇಲ್ಲ, ಅದು ಅಫ್ಕೋರ್ಸ್ ನನಗೆ ಇನ್ನೊಂದು ಬರ್ದು ಕೊಟ್ಟಿದ್ದೆ ಸಿಂಪಲಾಗಿ, ಇನ್ನೊಂದು ಸಿಂಪಲಾಗಿ ಒಂದು ಲವ್ ಸ್ಟೋರಿ.
ಹಾಂ ಹಾಂ, ಅದೇ ನಿಮ್ಮ
ಸೊ ಅದೇ ನನ್ನ ಫೇವ್ರೇಟ್ ಸಿನಿಮಾ. ಏನೇ ಬರ್ಬೋದು ಅಕ್ಕ, ಅಪ್ಪಿತಪ್ಪಿ ನಂಗೆ ಆಸ್ಕರ್ ಬಂದ್ರು ನನ್ನ ಫೇವ್ರೇಟ್ ಸಿನಿಮಾ ಒಂದು ಸಿಂಪಲಾಗಿ ಒಂದು ಲವ್ ಸ್ಟೋರಿ.
ಸಿನಿಮಾಗಳ. ಓಕೆ, ಸೊ ಅದು ಬಿಟ್ಟು ಅದು ಹೊರತುಪಡಿಸಿ
ಪ್ರತಿಯೊಂದು ಬಹುಪರಕ್ಕೆ ನಾನು ಫಸ್ಟ್ ಬರ್ದಿದ್ದ ಸಬ್ಜೆಕ್ಟ್, ಕಲಾತ್ಮಕ ಅನ್ನೋ ಹೆಸರಲ್ಲಿ ನಾನು ಫಸ್ಟ್ ಬರ್ದಿದ್ದ ಸಬ್ಜೆಕ್ಟು. ಸೊ ಅದು ನನಗೆ ತುಂಬ ಪ್ರೀಷಿಯಸ್, ಬಟ್ ವರ್ಕ್ ಆಗಿಲ್ಲ ಕಮರ್ಷಿಯಲಿ. ಬಟ್ ಇವತ್ತಿಗೂ ತುಂಬ ಜನ ಅಂದರೆ ನನ್ನ ಖುಷಿ ಪಡಿಸ್ಬೇಕು ಅಂತ ಹೇಳ್ತಾರೋ ಅಥವಾ ಅವ್ರಿಗೆ ರಿಯಲಾಗಿ ವರ್ಕ್ ಆಗಿರುತ್ತೋ, ಬಂದು ಬಹುಪರಕ್ಕೆ ತುಂಬ ಇಷ್ಟ ಅಂತಾರೆ. ಅಂದರೆ ನಾನು ಕೆಲವು ಕಡೆ ಹೇಳಿದ್ದೀನಿ ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಅದು ಅಂತ. ಸೊ ತುಂಬ ಜನ ಹೇಳ್ದಾಗ ನೋಡಿರ್ತೀವಿ. ಕೆಲವೊಂದು ಕನ್ಫ್ಯೂಷನ್ ಇರುತ್ತೆ. ಕೆಲವು ಬಂದು ಬಜಾರ್ ಥರದ್ದು ಮಾಡಿ ಅಂತಾರೆ, ಬಜಾರು ನನ್ಗೆ ವರ್ಕ್ ಆಗಿಲ್ವಲ್ಲ ಇವ್ರು ಯಾಕೆ ಮತ್ತೆ ಮತ್ತೆ ಕೇಳ್ತಾರೆ ಅನ್ಸುತ್ತೆ. ಕೆಲವರು ಸಿಂಪಲಾಗಿ ಇನ್ನೊಂದು ಲವ್ ಸ್ಟೋರಿ ತುಂಬ ಇಷ್ಟ ಆಯ್ತು ಅಂತಾರೆ. ಅಂದರೆ ಅದರಲ್ಲಿ ಟೂ ಮಚ್ ಡೈಲಾಗ್ಸ್ ಬರೆದ್ಬಿಟ್ಟಿದ್ದೆ ನಾನು, ತುಂಬ punch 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 punch. ಯಾಕಂದರೆ ಬಹುಪರಾಕ್ ಸೋತಿತ್ತಲ್ಲ, ಸೊ ನನಗೆ ಗೊತ್ತಾಗಿತ್ತು ಇವ್ರಿಗೆ ಕಾಮಿಡಿ ಕೊಟ್ಟರೆ ವರ್ಕ್ ಆಗುತ್ತೆ ಅಂತ. ಸೊ ತುಂಬ ಡೈಲಾಗ್ಸ್ ಬರೆದ್ಬಿಟ್ಟೆ. ಬಟ್ ಅದು ಆದಾಗ ನನಗೆ ಕನ್ಫ್ಯೂಸ್ ಆಯಿತು, ಏನು ಮಾಡೋದು ನಾನು ಎಷ್ಟು ಅಂತ. ಸೊ ಲಕ್ಕಿಲಿ ಅಲ್ಮೇಲಮ್ಮ ಕೈ ಹಿಡಿತು ನಂದು, ಆಪರೇಷನ್ ಅಲ್ಮೇಲಮ್ಮ. ಅದು ಒಂದು ಸೆಕೆಂಡ್ ತುಂಬ ಇಷ್ಟ. ಅಂದರೆ ತುಂಬ ಮಿನಿಮಮ್ ಬಜೆಟಲ್ಲಿ ಮಾಡ್ದೋ, ಬಟ್ ಚೆನ್ನಾಗಿ ವರ್ಕ್ ಆಯ್ತು ಅಲ್ಮೇಲಮ್ಮ.
ಚೆನ್ನಾಗಿ ವರ್ಕ್ ಆಯಿತು.
ಚಮಕ್ಕು ಫಸ್ಟ್ ಟೈಮ್ ಸ್ಟಾರ್ಗೆ ಮಾಡಿದ್ದು. ಸೊ ನನಗೊಂದು ಭಯ ಇತ್ತು, ಹೇಗೆ ಹ್ಯಾಂಡಲ್ ಮಾಡ್ತೀನಿ, ಹೇಗೆ ಪ್ರೊಜೆಕ್ಟ್ ಮಾಡ್ತೀನಿ ಅಂತ. ಬಟ್ ತುಂಬ ಚೆನ್ನಾಗಿತ್ತು. ನನ್ನ ಇಂಥವ್ರಿಗೂ ಹೈಯೆಸ್ಟ್ ಗ್ರಾಸ್ ಮಾಡಿರೋದು ಚಮಕ್ಕು.
ಚಮಕ್ ಅಂದರೆ ಗಣೇಶ್, ಅದು ನೋಡಿದ್ದೀನಿ ನಾನು.
ಗಣೇಶರು ರಶ್ಮಿಕಾ ಮಂದಣ್ಣ. ಹಾಂ, ಸಖತ್ ನೋಡಿಲ್ಲ, ಕನ್ಫ್ಯೂಸ್ ಆಯಿತು.
ನಾನು ಸಖತ್ ನೋಡಿಲ್ಲ, ನನಗೆರಡೂ ಕನ್ಫ್ಯೂಷನ್ ಆಯಿತು.
ಹಾಂ, ಸೊ
ಎಸ್, ಹಾಂ, ಹ್ಞೂ ಹ್ಞೂ
ಚಮಕ್ಕ ಹಾಗಾಯ್ತು. ಅಂದರೆ ನನ್ನ ಇದುವರೆಗೂ ಹೈಯೆಸ್ಟ್ ಗ್ರಾಸ್ ಕಲೆಕ್ಷನ್ ಮಾಡಿರೋದು ಚಮಕ್ಕು. ಅದಾದಮೇಲೆ ಬಜಾರು, ಸೊ ಧನ್ವೀರ್ ವಲ್ವಾದ, ಅದೊಂದು ಪಾರಿವಾಳ ಬೆಟ್ಟಿಂಗ್ ರೇಸು. ನಾನು ಅದು ಕೇಳಿದಾಗಲೇ ಇಂಟ್ರೆಸ್ಟಿಂಗ್ ಆಯಿತು. ಆ ದಾವಡಿಗೆ ಹೋಗಿ ಅದೆಲ್ಲ ನೋಡಿದಾಗ ಇವತ್ತಿಗೂ ಹಿಂಗೆ ನಡೆಯುತ್ತೆ ಅಂತ ವಿಶೇಷ ಅನಿಸ್ತು. ಸೊ ಅದನ್ನೆಲ್ಲ ಶೂಟ್ ಮಾಡೋಣ ಅಂತ ಅದನ್ನು ಮಾಡಿದಾಗ, ಬಟ್ ಕರೆಕ್ಟಾಗಿ ಅದನ್ನು ನಾನು ಎಕ್ಸಿಕ್ಯೂಷನ್ ಮಾಡೋದ್ರ ಜೊತೆ ಸಖತ್ತು. ನಾನು ಇಷ್ಟು ಮೂವಿಲಿ ಸ್ವಲ್ಪ ಫಾಸ್ಟಾಗಿ ನಾನು ಶೂಟ್ ಮಾಡಿದೆ ಅಂದರೆ ಸಖತ್ತು. ಸೊ ನಾನು ಅವತಾರ್ ಪುರುಷ ಶೂಟ್ ಮಾಡ್ತಿದ್ದೆ, ಅದೊಂದು ದೊಡ್ಡ ಬ್ರೇಕ್ ಥರದ್ದು ಆಯಿತು. ಅವರ ಸರ್ ಅವನೇ ಶ್ರೀಮನ್ನಾರಾಯಣ ಶೂಟಿಂಗ್ ಶಿಫ್ಟ್ ಆದರು ಪುಷ್ಕರ್ ಸರ್. ಸೊ ನನಗೊಂದು 6-7 ಮಂತ್ಸ್ ಬ್ರೇಕ್ ಇತ್ತು. ಸೊ ನಾನು ಸುಮ್ಮನೆ ಕೂರೋ ಬದಲು ಒಂದು ಫಿಲಮ್ ಮಾಡೋಣ ಅಂತ ಸಖತ್ ಮಾಡಿದೆ.
ಸಖತ್ ಮಾಡಿದ್ದು.
ಹಾಂ, ಅಂದರೆ ಫುಲ್ಲು ಅದು ಸ್ಕ್ರಿಪ್ಟಲ್ಲಿ ಎಂಟರ್ಟೈನ್ಮೆಂಟ್ ಇತ್ತು.
ಓಕೆ,
ನಾನು ಸ್ಕ್ರಿಪ್ಟಿಂದ ಸ್ಕ್ರೀನಿಗೆ ಕರೆಕ್ಟಾಗಿ ಇಳಿಸ್ಲಿಲ್ಲ ನಾನು ಅದು. ಸೊ ಆಮೇಲೆ ಆ ಫಿಲಮ್ ಮಾಡೋಕ್ಕೊಂದು ರೀಸನ್ ಬಂದು, ಅಂದಾದೊಂದು ಹಿಟ್ಟಾಗಿತ್ತು. ನಾವು ಅಂದಾದೊಂದು ಬಿಫೋರ್ ಬರ್ದಿದ್ದು, ಅದನ್ನು ಬರೆದು ಹಿಂಗೆ ಒಂದಷ್ಟು ಡಿಸ್ಕಷನ್ ಆಗುತ್ತೆ, ನಿಮ್ಗೆ ಗೊತ್ತು, ಕೆಲವೊಂದು ಪಾಯಿಂಟಲ್ಲಿ ಅದು ಹಂಗೆ ಮರ್ತ್ಬಿಟ್ಟು ಇನ್ನೊಂದಕ್ಕೆ ಶಿಫ್ಟ್ ಆಗಿರ್ತೀವಿ. ಅಂದಾಜನ್ನು ಹಿಟ್ಟಾದಾಗ ನಮಗೆಲ್ಲ ಅನಿಸ್ತು, ಇದು ನಾವು ಬರ್ದಿದ್ವಲ್ಲ, ನಾವು ಮಾಡ್ಬೋದಾಯ್ತು ಅಂತ. ಆಮೇಲೆ ನಾವೇ ಕಾಂಪ್ರದ, ನಮ್ದು ಬೇರೆ ಥರ ಇದೆ, ಅವ್ರದ್ದು ಬೇರೆ ಥರ ಇದೆ, ಬೇರೆ ಹೋಗೋಣ ಅಂತ.
ಓಕೆ. ಹ್ಞೂ
ಸೊ ಬಟ್ ಆ ಪೋರ್ಷನ್ಸ್ ಎಲ್ಲ ಕರೆಕ್ಟ್ ಇತ್ತು, ಬಟ್ ಎಲ್ಲ ಕೆಲವು ಸೀನ್ಗಳು ಎಕ್ಸಿಕ್ಯೂಟ್ ಆಗಲಿಲ್ಲ ಕರೆಕ್ಟಾಗಿ.
ಹ್ಞೂ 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 ಹ್ಞೂ.
ಸೊ ಅದಕ್ಕೊಂಚೂರು ಹೊಡ್ತಾ ಬಿತ್ತು. ಬಟ್ ಅಂದರೆ ಅದು ಓಪನಿಂಗ್ ಚೆನ್ನಾಗಿ ತಗೊಳ್ತು, ಮತ್ತು ಸಖತ್ ಶಾಖದ್ರೆ 50 ಡೇಸ್ ಹೋಯ್ತು ಮಲ್ಟಿಪ್ಲೆಕ್ಸಲ್ಲಿ, ಒಂದೊಂದೇ ಶೋ ಒಂದೊಂದೇ ಶೋ ಅಲ್ಲಲ್ಲಲ್ಲಲ್ಲಿ ಹೋಯ್ತು ಅದು.
ಹೌದಾ? ಓಕೆ. ಹ್ಞೂ.
ಬಟ್ ಅಂದರೆ ಏನು ಪ್ರಾಫಿಟ್ ಆಗಲಿಲ್ಲ ಅದು.
ಪ್ರಾಫಿಟ್ ಆಗಿಲ್ಲ. ಹ್ಞೂ.
ಅದಾದಮೇಲೆ ಅವತಾರ ಪುರುಷ ರಿಲೀಸ್ ಆಯಿತು. ಅವತಾರ ಪುರುಷ ಪ್ರೀ ರಿಲೀಸ್ ಬಿಸ್ನೆಸ್ ತುಂಬ ಚೆನ್ನಾಗಿ ಮಾಡಿದರು ಪುಷ್ಕರ್ ಸರ್. ಅಮೆಝಾನು, ಸುವರ್ಣ ಮತ್ತು ಡಬ್ಬಿಂಗ್ ರೈಟ್ಸ್ ಇವೆಲ್ಲ ತುಂಬ ಚೆನ್ನಾಗಿ ಹೋಯಿತು. ಮತ್ತು ತುಂಬ ಹೈ ಎಕ್ಸ್ಪೆಕ್ಟೇಷನ್ ಇತ್ತು, ಹೈ ಪಬ್ಲಿಸಿಟಿ ಮಾಡಿದರು ಪುಷ್ಕರ್ ಸರ್. ಬಟ್ ಅಂದ್ಕೊಂಡಿದ್ದ ಲೆವೆಲ್ಗೆ ಹೋಗಲಿಲ್ಲ. ಏನಕ್ಕೆ ಅದು ತುಂಬ ಎನ್ಕ್ವೈರೀಸ್ ಇರೋ ಸಿನಿಮಾ ಅದು. ಪಾರ್ಟ್ 2 ಯಾವಾಗ, ಪಾರ್ಟ್ 2 ಯಾವಾಗ, ನಂದು ಯಾವುದೇ ಕಮೆಂಟ್ ಸ್ಟೇಟಸ್ಗೂ ಕಮೆಂಟ್ ಇರುತ್ತೆ ಪಾರ್ಟ್ 2 ಯಾವಾಗ ಅಂತ. ಅಂದರೆ ತುಂಬ ಜನ ನೋಡಿರೋರು ಅಮೆಜಾನ್ನಲ್ಲಿ ಅದು ಇದು ಅಲ್ಲಿ ತುಂಬ ಇದಾಗುತ್ತೆ. ಮತ್ತು ನನಗೆ ಗೊತ್ತಾಗುತ್ತೆ ಒಂದು ದಿವಸ ಇದ್ದಕ್ಕಿದ್ದಂಗೆ ತುಂಬ ಕಮೆಂಟ್ಸ್ ಇರುತ್ತೆ. ಏನಕ್ಕೆ ಅಂದರೆ ಅವು ಸುವರ್ಣದಲ್ಲಿ ಪ್ಲೇ ಆಗಿರುತ್ತೆ ಫಿಲಮು, ಆ ಸುವರ್ಣದಲ್ಲಿ ನೋಡಿದವರೆಲ್ಲ ಹಾಕಿರ್ತಾರೆ ಅದು.
ಓಕೆ. ಹ್ಞೂ.
ಯಾಕಂದರೆ ಪರ್ಫೆಕ್ಟ್ ಒಂದು ಎಂಡ್ ಆಗಿಲ್ಲ ಅದು ಸಿನಿಮಾ. ಸೊ ಆ ಕಾರಣಕ್ಕಾಗಿ ಅದು ತುಂಬ ಇದೆ. But making wise highest effort ಹಾಕಿ ಮಾಡಿದ ಸಿನಿಮಾ ಅವತಾರ ಪುರುಷ.
ಅವತಾರ ಪುರುಷ. ಅವತಾರ ಪುರುಷ ಆದಮೇಲೆ
ಇದು ಒಂದು ಸರಳ ಪ್ರೇಮ ಕಥೆ.
ಒಂದು ಸರಳ ಪ್ರೇಮ. ಅವತಾರ ಪುರುಷ ಬಂದು ಒಂದು ವರ್ಷ ಆಯಿತಾ?
ಹಾಂ, ಮೇಗೆ ಒಂದು ವರ್ಷ ಆಯ್ತು. ಹಾಂ, ಒಂದು ವರ್ಷದ ಮೇಲೆ ಆಯಿತು.
ಇದೇ ಜಾಸ್ತಿ ಗ್ಯಾಪ್ ಅನ್ಸುತ್ತೆ ನಿಮ್ಮದು.
ಹೌದೌದು ಹೌದು. ಅಂದರೆ ಲಾಸ್ಟ್ ಇಯರ್ ಒಂದು ಫಿಲಮು ರಿಲೀಸ್ ಆಗಿಲ್ಲ ನಂದು. 2023 ಒಂದು ರಿಲೀಸ್ ಆಗಿಲ್ಲ.
ಓಹೋ, ಅದೊಂದು ದಾಖಲೆ.
ಇನ್ನು ಮಿಕ್ಕಿದ್ದೆಲ್ಲ ಒಂದಾದರೂ ರಿಲೀಸ್ ಆಗಿದ್ದು.
ಓಕೆ. ಇಡೀ ಒಂದು 9 ಸಿನಿಮಾಗಳ ಜರ್ನಿನ ತುಂಬ ಸಂಕ್ಷಿಪ್ತವಾಗಿ ಹೇಳ್ಕೊಂಡು ಬಂದರು ಸುನಿ ಅವರು, ಮತ್ತು ತುಂಬ ಆನೆಸ್ಟಾಗಿ ಹೇಳಿದರು. ಯಾವ್ದು ವರ್ಕ್ ಆಯಿತು, ಯಾವ್ದು ವರ್ಕ್ ಆಗಲ್ಲ, ಇದು ಸೋತು, ಇದು ವರ್ಕ್. ತುಂಬ ಯೂಶ್ವಲಿ ಈ ಆನೆಸ್ಟಿ ತುಂಬ ಕಡಿಮೆ ಸುನಿ ನಮ್ಮ ಇಂಡಸ್ಟ್ರಿನಲ್ಲಿ.
ಅಂದರೆ ನಾನು ಪ್ರೊಡಕ್ಷನಲ್ಲೂ ಇದ್ನಲ್ಲ, ಸೊ
ಈಗ ನಮಗೆ ಗೊತ್ತಿರುತ್ತೆ ಇದು ಓಡಿಲ್ಲ ಅಂತೇಳಿ, ಬಟ್ ನಮ್ಗೆ ಕೂತ್ಕೊಂಡು ನಮಗೆ ಕಾಗೆ ಹಾರಿಸ್ತಾರೆ, ಇದು ಸೂಪರ್ ಹಿಟ್ಟು ಸರ್ ಅಂತಾರೆ. ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ಸಾರಿ, ಆಫ್ the record ಇರಲಿ.
ಅದೇನು ಅಂದರೆ ನಾನು ಪ್ರೊಡಕ್ಷನಲ್ಲೂ ಅದೇ ತಿಂದಿದ್ದೀನಿ. ಅಂದರೆ ಫಸ್ಟ್ ಫಿಲಮ್ಮು ನನಗೆ ಹ್ಯೂಜ್ ಸಕ್ಸಸ್ ಕೊಡ್ತು. ನಾವು ಹಾಕಿದ್ದು ತುಂಬ ಕಮ್ಮಿ, ಬಟ್ ಹ್ಯೂಜ್ ಸಕ್ಸಸ್ ಕೊಡ್ತು. ಸೆಕೆಂಡ್ ಫಿಲಮ್ ಬಹುಪರಕ್ ನಂದೇ ಆದರೂ ಸ್ವಲ್ಪ ಹೊಡ್ತಾ ಬಿತ್ತು. ಉಳಿದವ್ರ ಕಣತೆ ನನ್ನ ಪ್ರೊಡಕ್ಷನ್ ಬಿಡೋಕ್ಕೆ ಕಾರಣನೇ ಅದು. ಅಷ್ಟೊಳ್ಳೆ ಸಿನಿಮಾ ಮಾಡಿ ನಾನು ಪ್ರಾಫಿಟ್ ಆಗಲಿಲ್ಲ ಅಂದರೆ ಕಷ್ಟ ನಾನು ಪ್ರೊಡಕ್ಷನ್ ಸರ್ವೈವ್ ಆಗೋದು ಅಂದ್ಬಿಟ್ಟು ನಾವು ಎಕ್ಸಿಟ್ ಆಗಿದ್ದು.
ಹ್ಞೂ ಹ್ಞೂ.
ಇಲ್ದಿದ್ರೆ ಇಮಿಡಿಯೇಟ್ ಮನಮೋಹಕ ಮಾಡೋಕಾಯ್ತು. ನಮ್ಗೆ ಫೈನಾನ್ಷಿಯರ್ಸ್ ಇದ್ದರು, ಶಿವಣ್ಣ ಪಾಪ ಫ್ರೀ ಡೇಟ್ ಕೊಟ್ಟು ಫೋಟೋ ಶೂಟ್ ಆಗಿತ್ತು.
ಕರೆಕ್ಟ್.
ಸೊ ನನ್ನ ಫೇವ್ರೆಟ್ ಸಬ್ಜೆಕ್ಟ್ ಇತ್ತು. ಆದರೂ ನಾನು ಬ್ಯಾಕ್ಔಟ್ ಆಗಿದ್ದ ಕಾರಣ ಒಂದು ಒಳ್ಳೆ ಉಳಿದ್ರ ಕಣತೆ ಒಳ್ಳೆ ಸಿನಿಮಾ ಅಂತ ಎಲ್ಲರಿಗೂ ಗೊತ್ತಿತ್ತು. ನಾವು ಆ ಟ್ರೇಲರ್ನ ಆಗ್ತಾ ಇರೋ ಫಿಲಮ್ ಇಲ್ಲ, ಆ ಟೈಮಲ್ಲಿ ಒಂದು 7 ಫಿಲಮ್ಸ್ಗೆ ಅಟ್ಯಾಚ್ ಮಾಡಿದ್ದು. ಸೊ ಟ್ರೇಲರ್ ನೋಡಿದವರೆಲ್ಲ ಫಿಲಮ್ ನೋಡೇ ನೋಡ್ತಾರೆ ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು. ಸ್ಟಿಲ್ ನಮ್ಗೆ ಅದು ಪ್ರಾಫಿಟಬಲ್ ಆಗಲಿಲ್ಲ. ಸೊ ಆ ಕಾರಣಕ್ಕಾಗಿ ಅಂದ್ಕೊಂಡೆ ಇನ್ನು ನಮ್ಗೆ ಜಡ್ಜ್ಮೆಂಟ್ ಇಲ್ಲ ಹಂಗಾದ್ರೆ.
ಹ್ಞೂ ಹ್ಞೂ.
ಆಮೇಲೆ ಈಗ ಫಿಲಮ್ ಇಷ್ಟಪಡ್ತಾರೆ ಅಂತ ಐಟಮ್ಸ್ ಆಗಿ ತುರ್ಕಾಗೆ ಅದಕ್ಕೆ ನಾವು ಈ ಕಡೆನೂ ಇದ್ದೀವಿ, ಕ್ರಿಯೇಟಿವ್ ಫೀಲ್ಡಲ್ಲೂ ಇದ್ದೀವಿ. ಸುಮ್ಮನೆ ಒಂದು ಬ್ಲ್ಯಾಂಕ್ ಆಗಿ ಓಕೆ ಇಲ್ಲಿ ಫೈಟ್ ಹಾಕೋಣ, ಹಿಂಗೆ ನಾರ್ತ್ ಸೈಡ್ ಹೋಗುತ್ತೆ, ಡಬ್ಬಿಂಗ್ ಹೋಗುತ್ತೆ, ಹಿಂಗೆ ಹಾಕೋಕ್ಕೂ ನಮ್ಮ ಮನ್ಸು ಒಪ್ಪಲ್ಲ.
ಬಟ್ ಉಳಿದವ್ರು ಕಂಡಂತೆ ಈಗ ನೀವು ರಕ್ಷಿತ್ ಶೆಟ್ಟಿ ಸಿನಿಮಾಗಳಲ್ಲಿ ಉಳಿದವ್ರು ಕಂಡಂತೆ ಅಂತಂದ್ರೆ ಒಂಥರ ಬೇರೆ ಥರನೇ ನೋಡ್ತಾರೆ.
ಕನ್ನಡ ಇಂಡಸ್ಟ್ರಿಗೆ ನನ್ನ ಪ್ರಕಾರ ಅಂದರೆ ನಾವು ಮಾಡಿದ್ದೀವಿ ಅಂತ ಹೇಳ್ತಿಲ್ಲ, ಬೇರೆಯವ್ರು ಮಾಡಿದ್ರು ನಾನು ಹೇಳ್ತಾ ಇದ್ದೆ.
ಹಾಂ, ಕನ್ನಡ ಇಂಡಸ್ಟ್ರಿಗೆ.
ಸೊ ನಾನು ಹಿಂಗೆ ಡೈರೆಕ್ಟ್ರು ಹಿಂಗೆ ಕೇರಳದಲ್ಲೆಲ್ಲ ಹಿಂಗೆ ಮಾತಾಡ್ತಿರ್ತೀವಿ, ನೀವು ಪ್ರೊಡ್ಯೂಸ್ ಮಾಡಿದ್ರೆ ಈ ಫಿಲಮ್ ಹೆಸರು ಹೇಳಿದ್ರೆ ಎಲ್ಲರಿಗೂ ಒಂದು ಇದಾಗುತ್ತೆ, ಓ ಈ ಮೂವಿ ಪ್ರೊಡ್ಯೂಸ್ ಮಾಡಿದ್ರ ಅಂತ. ಎಷ್ಟೊಂದು ಜನ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಗೂಗಲ್ ಮಾಡ್ತಾರೆ.
ಓಕೆ.
ನಾನು ನೋಡಿದ್ದೀನಿ ಬಾಂಬೆಲಿ ನಮ್ಮ ಫ್ರೆಂಡ್ಸ್ ಅದೆಲ್ಲ ಅವರು ಹಿಂಗೆ ಹೇಳಿದೆ ಇವರು ಆ ಮೂವಿ ಇದು ಅಂತ. ಅದು ಆ ಟೈಮಲ್ಲೇ ಲ್ಯಾಪ್ಟಾಪಲ್ಲಿ ಎಲ್ಲರ ಲ್ಯಾಪ್ಟಾಪಲ್ಲೂ ಇತ್ತು. ಅವಾಗ ಮೊಬೈಲ್ ಇನ್ನೂ ಇದಾಗಿರಲಿಲ್ಲ, OTT ಬಂದಿರಲಿಲ್ಲ, ಎಲ್ಲರೂ ಮೊಬೈಲಲ್ಲಿ ಫಿಲಮ್ ಆಗ್ತಿರ್ಲಿಲ್ಲ, ಲ್ಯಾಪ್ಟಾಪಲ್ಲಿ ಇರೋದು. ನಾನು ತುಂಬ ಸಲ ಚೆಕ್ ಮಾಡ್ತಿದ್ದೆ, ಎಲ್ಲರ ಲ್ಯಾಪ್ಟಾಪಲ್ಲೂ ನಮ್ಮ ಫಿಲಮ್ ಇರೋದು ಉಳಿದಿರ್ಕೊಂಡು ಅಂತ.
ಹ್ಞೂ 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 ಅದಾದಮೇಲೆ ಪ್ರೊಡಕ್ಷನ್ ನೀವು ಕೈ ಕೈ ಜೋಡಿಸಿದ್ದು
ಎಲ್ಲ ಫಿಲಮಲ್ಲೂ ಇದ್ದೀನಿ, ಬಟ್ ನಾನು ನನ್ನ ಪೇಮೆಂಟ್ ಮಾತ್ರ ಹಾಕ್ತೀನಿ, ನಾನು ದುಡ್ಡು ಹಾಕಲ್ಲ, ಮನೆಯಿಂದ ತಂದು ದುಡ್ಡು ಹಾಕಲ್ಲ ಅಂತ ಫಿಕ್ಸ್ ಆದೆ ನಾನು.
ಫಿಕ್ಸ್ ಆದರೆ.
ಹಾಂ, ನನ್ನ ಪೇಮೆಂಟ್ನ ಒಂದು ಅಂದರೆ ಅವರು ಸಕ್ಸಸ್ ಆದರೆ ನಾನು ಸಕ್ಸಸ್ ಆಗ್ತೀನಿ, ಅವ್ರಿಗೆ ಹೊಡ್ತಾ ಬಿದ್ದರೆ ನನಗೂ ಹೊಡ್ತಾ ಬೀಳುತ್ತೆ.
ಹ್ಞೂ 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 ಸೊ ಸಿನಿಮಾ ಅಂದರೆ ನೀವು ಈಗ ಪ್ರೊಡಕ್ಷನ್ ಮಾಡುವಾಗ ನೀವು ರೆಮ್ಯುನರೇಷನ್ ತೊಗೊಳಲ್ಲ?
ಸೊ ಇದು ಓಕೆ. ಎಲ್ಲ ಫಿಲಮ್ಗಳು ಅವ್ರು ಕೊಟ್ಟರೆ ಮಾಡ್ತೀನಿ, ಬಟ್ ಈಗ ಸರ್ ಈ ರೀತಿ ಅಂದರೆ ಬ್ರದರ್ ಥರ ಯಾರು ಬರ್ತಾರೆ, ಸೊ ನಾನು ಇನ್ವಾಲ್ವ್ ಆಗೋಣ ಅಂತ. ಆಮೇಲೆ ಅವ್ರು ಆನೆಸ್ಟಿ ಇರ್ತಾರೆ, ಗೊತ್ತಾಗುತ್ತೆ.
ಓಕೆ, ನೀವು ಹಾಂ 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 ಹಾಂ
ಸೊ ಕೆಲವರು ಅವರೇ ಆಫರ್ ಮಾಡಿದ್ರೆ ಅದು ನನಗೂ ವೆಲ್ ಆ್ಯಂಡ್ ಗುಡ್ ಅಂತ.
Correct correct. So ಹಾಗೆ ನಿಮ್ಮ ಜರ್ನಿ ಬಗ್ಗೆ ನೀವು ಹೇಳ್ತಾ ಇದ್ರಿ.
ಬಟ್ ರಮೇಶ್ ಸರ್ದು ನನ್ನ ಪಾರ್ಟ್ನರ್ ಆಗಿದ್ರು, ಅವ್ರು ಲಾಸ್ಟ್ ಮೂಮೆಂಟಲ್ಲಿ ಪಾರ್ಟ್ನರ್ಶಿಪ್ಪು ಇಟ್ಕೊಂಡ್ರು, ಪೇಮೆಂಟು ಕೊಟ್ಟರು.
ಓಕೆ, ಇಂಥ ನಿರ್ಮಾಪಕರು ಬೇಕು.
ಸೊ ಹಿಂಗೂ ಕೆಲವರು ಇರ್ತಾರೆ, ಇಂಥ ನಿರ್ಮಾಪಕರು ಎಲ್ಲರಿಗೂ ಬೇಕು.
ಓಕೆ
ಮತ್ತು ಅವರು ಫಸ್ಟ್ ಒಂದು ಮಾತು ಹೇಳಿದ್ರು, ಇವತ್ತಿಗೂ ಹಂಗೆ ಇದ್ದಾರೆ, ಅಂದರೆ ಇರ್ರೆಸ್ಪೆಕ್ಟಿವ್ ರಿಸಲ್ಟ್ ನಾವು ಹಿಂಗೆ ಇರೋಣ ಅಂತ.
ಓಕೆ.
ಸೊ
ಹ್ಞೂ ಹ್ಞೂ ಈಗ ರಿಸಲ್ಟ್ ಹೆಂಗೆ ಬಂದಿದೆ ಹಂಗಾದ್ರೆ?
ರಿಸಲ್ಟ್ ಹಾಕಿರೋದಂತೂ ಬರುತ್ತೆ, ಸೊ ಖುಷಿ ಇದೆ. ಸೊ ಇನ್ನೊಂದು ಸಿನಿಮಾನು ಅನೌನ್ಸ್ ಮಾಡ್ತಾ ಇದೀವಿ ಇಷ್ಟರಲ್ಲೇ.
ಹೌದಾ?
ಹಾಂ, ಸೊ ಚೆನ್ನಾಗಿದೆ. ಈಗ ಹೆಂಗಾಗಿದೆ ಅಂದರೆ ಇಂಡಸ್ಟ್ರಿ ಸ್ವಲ್ಪ ಹಾಕಿರೋದು ಬಂದ್ರೆ ಸಕ್ಸಸ್ ಥರ ಟ್ರೀಟ್ ಮಾಡ್ಕೋಬೇಕು ನಾವೀಗ, ಆ ರೀತಿ ಆಗಿದೆ. ಈ ವೀಕ್ ಹೆಂಗೋಗುತ್ತೆ ಅನ್ನೋದ್ರ ಮೇಲೆ ಚೆನ್ನಾಗಿದೆ. ಬಟ್ ಫಸ್ಟ್ ವೀಕ್ ಏನಿದೆ ನಾವು ಸೇಫ್ ಆಗಿದ್ದೀವಿ, ಸೊ ಸೇಫ್ ಆಗಿದೆ. ಮತ್ತು ಫಾರಿನ್ ಡಿಸ್ಟ್ರಿಬ್ಯೂಟರ್ ಸತೀಶ್ ಶಾಸ್ತ್ರಿ ಸರ್ ಅಂತ sandalwood ಹಾಕಿ ಸರು, ಸೊ ಥ್ರೂ ಔಟ್ ಅವರು ಎಲ್ಲ ಏನಾಯಿತು ಅಂದರೆ ನಮಗೊಂದು ಲಕ್ ಥರ ಕನ್ವರ್ಟ್ ಆಗ್ತಿತ್ತು. ಅವರು ಏನಕ್ಕೋ ಬೆಂಗಳೂರು ಬಂದಿದ್ರು, ಅವರು ಇದು ಯಾವುದೋ ಫಿಲಮ್ ಆದಮೇಲೆ ಫಿಲಮ್ ಡಿಸ್ಟ್ರಿಬ್ಯೂಷನ್ ನಿಲ್ಲಿಸಿದ್ರು, ಫಾರಿನ್ ಬೇಡ ಅಂತ. ಅವ್ರವ್ರ ಫ್ಯಾಮಿಲಿ ಹತ್ರ ಯಾರೋ ಹೇಳಿದ್ರು ಅಂತ ಹೋಗಿ ಸಿನಿಮಾ ನೋಡಿದ್ದಾರೆ. ಸಿನಿಮಾ ನೋಡಿ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನಾನು ಮತ್ತೆ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಬಂದು ಪೇಮೆಂಟ್ ಮಾಡಿ ಅವರು ಫಾರಿನ್ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ತೊಗೊಂಡ್ರು.
ಹ್ಞೂ ಹ್ಞೂ ಹೌದಾ?
ಸೊ ಅಲ್ಲಿ ವಿನಯ್ ಸರ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ವೀಸಾ ಆಗಿಲ್ಲ, ಇಲ್ಲದ್ರೆ ನಾವು ಯುರೋಪ್ ಹೋಗ್ತಿದ್ದ.
ಓ ಹೌದಾ? ಓಕೆ.
ಸೊ ಫಾರಿನ್ ಡಿಸ್ಟ್ರಿಬ್ಯೂಷನ್ ಆಗ್ತಿದೆ. ಮತ್ತು ಒಬ್ಬರು ಚಾನಲ್ ಹೆಡ್ ಬಂದು ಅವರು, ನಾವು ಥಿಯೇಟ್ರ್ ವಿಸಿಟ್ ಮಾಡ್ತಿದ್ವಲ್ಲ, ಅಲ್ಲಿ ಸಿಕ್ಕಿದ್ರು ನನಗೆ. ನಂಗೆ ಶಾಕ್ ಆಯಿತು, ಸರ್ ನೀವೇನು ಇಲ್ಲಿ ಅಂತ. ಇಲ್ಲ ಅಂದರೆ ಫಿಲಮ್ ರಿಲೀಸ್ ಬಿಫೋರ್ ಆದರೆ ನಾವು ಶೋ ಕೇಳ್ತೀವಿ, ಫಿಲಮ್ ರಿಲೀಸ್ ಆದಮೇಲೆ ನಾವ್ಯಾಕೆ ಶೋ ಕೇಳೋಣ, ಜನನ ಆಡಿಯನ್ಸ್ ಒಪಿನಿಯನ್ ನೋಡ್ದಂಗೆ ಆಗುತ್ತೆ ಅಂತ ಬಂದು. ಸೊ ಲಕ್ಕಿಲಿ ಹೌಸ್ಫುಲ್ ಇತ್ತು, ಜನ ತುಂಬ ಎಂಜಾಯ್ ಮಾಡ್ತಿದ್ರು. ಸೊ ಸರ್ ಕರೆದ್ರು, ಆಫೀಸಿಗೆ ಬನ್ನಿ ಮಾತಾಡೋಣ ಅಂತ. ಸೊ ಒಂದು TV rights business ಆಗುತ್ತೆ, OTT ಮಾಮೂಲಿ ಪೇಪರ್ ವ್ಯೂ ಥರ ನಾವು ಅದಕ್ಕೆ ರೆಡಿ ಇದೀವಿ. ಸೊ ಅಲ್ಲಿ ಜಾಸ್ತಿ ಜನ ನೋಡಿದ್ರೆ ಜಾಸ್ತಿ ದುಡ್ಡು ಸಿಗುತ್ತೆ, ಸೊ ಸಿನಿಮಾ ರಿಸಲ್ಟ್ ಇದ್ದಂಗೆ ಆಗಲಿ ಅಂತ.
ಕರೆಕ್ಟ್.
But TV rights, foreign distribution rights ಮತ್ತು ಮರಾಠಿಗೆ ರಿಮೇಕ್ ರೈಟ್ಸ್ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆಲ್ರೆಡಿ ಅವರು ಮರಾಠಿ ಮತ್ತು ಹಿಂದಿ ತೊಗೊಂಡ್ರು. ಹಿಂದಿ ಏನಕ್ಕೆ ತೊಗೊಂಡ್ರು ಅಂದರೆ ಸೇಫರ್ ಸೈಡ್ ನಾಳೆ ಹಿಂದಿ ತೊಗೊಂಡ್ರೆ ಮರಾಠಿಗೆ ವ್ಯಾಲ್ಯೂ ಇಲ್ಲ ಅಂದ್ಬಿಟ್ಟು ಮರಾಠಿ ತೊಗೊಂಡಿದ್ದಾರೆ. ಮರಾಠಿ ಆಗ್ತಿದೆ ರೀಮೇಕ್.
ಮರಾಠಿ ರಿಮೇಕ್ ಆಗ್ತಾ ಇದೆ, ಹೌದಾ? ಡಬ್ಬಿಂಗ್ ಆಗ್ತಾ ಇದೆ, ರೀಮೇಕ್ ಆಗ್ತಾ ಇದೆ.
ಹಾಂ, ರೀಮೇಕ್ ಅವ್ರು ರೀಮೇಕ್ ಮಾಡ್ಕೊತಾರೆ. ನಮಗೆ ಕೇಳಿದ್ರು ನಾನು ಮಾಡಲ್ಲ ಅಂದೆ.
ಓ ಹೌದಾ? ಹ್ಞೂ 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 ಹ್ಞೂ
ಸೊ ಮರಾಠಿಗೆ ಆಗ್ತಿದೆ, ಬಟ್ ಅವ್ರು ಹಿಂದಿನೂ ತೊಗೊಂಡಿದ್ದಾರೆ.
Okay okay.
ಹಾಂ,
ನಿಮ್ಮ ಸಿನಿಮಾದಲ್ಲಿ ಒಂದಷ್ಟು ಒಳ್ಳೆ ಹಾಡುಗಳನ್ನ ನಮ್ಮ ವೀರ್ ಸಮರ್ಥವ್ರು ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ತುಂಬ ಚೆನ್ನಾಗಿವೆ. ಅದರಲ್ಲಿ ಎಸ್ಪೆಷಲಿ ಒಂದು ನೀವು ಅದು ಜಾನಪದನ ಅಥವಾ ದಾಸರ ಪದನ? ಅದು
ದಾಸರ ಪದ ಮೂಕನಾಗಬೇಕು, ತತ್ವ ಪದ ಅದು.
ಮೂಕನಾಗಬೇಕು. ಹ್ಞೂ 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 ಹ್ಞೂ
ಸೊ ಅದನ್ನು ರವೀಂದ್ರ ಅಂದಿಗ್ನೂರು ಅನ್ನೋರು ಆಡಿದರು, ಅದು ಫೇಮಸ್ ಆಗಿತ್ತು.
ಹಾಂ ಹಾಂ ಹಾಂ,
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಸೊ ಅದನ್ನು ವೀರ್ ಸಮರ್ ಸರ್, ನಾನು ಒಂದಷ್ಟು ಭಾವಗೀತೆಗಳು ತೊಗೊಂಡೋಗಿದ್ದೆ ಮುಂಗಾರಿನ ಅಭಿಷೇಕಕ್ಕೆ ಅಥವಾ ನಾನು ಹಾಡಿದ ಹೆಸರು ಈ ರೀತಿವು. ಸರ್ ತುಂಬ ಚೆನ್ನಾಗಿ ಹುಡುಕಿ ನಮ್ಮ ಕತೆಗೆ ತುಂಬ ಆ್ಯಪ್ಟಾಗಿ, ಮತ್ತು ವೀರ್ ಸಮರ್ ಸರ್ ತುಂಬ ನಮ್ಮ ಮೂವಿನ ಒಂದು ಅಪ್ಲಿಫ್ಟ್ ಮಾಡಿರೋದು ಅವರು Music ವೈಸಿಂದ. ಆಮೇಲೆ ಇವತ್ತು ಮೊನ್ನೆ ಒಂದು ಮೀಮ್ ನೋಡಿದೆ, ಅಂದರೆ ಎಲ್ಲ ಪ್ರಕಾರಗಳಿರೋ ಫಿಲಮ್ ಇದು ಅಂತ. ನಮಗೆ ಗೊತ್ತಿರಲಿಲ್ಲ, ನಮ್ದ್ರಲ್ಲಿ ರ್ಯಾಪ್ ಇದೆ, ಭಕ್ತಿಗೀತೆ ಇದೆ. ಸ್ಟಾರ್ಟಿಂಗ್ ಅವಳು ಹೀರೋಯಿನ್ ಇಂಟ್ರೊಡ್ಯೂಸ್ ಮಾಡ್ಬೇಕು, ಕೃಷ್ಣ ಏನ ಬಾರದೆ ಅಂತ ಒಂದು ಭಕ್ತಿಗೀತೆ ಇದೆ. ಅದಾದಮೇಲೆ ಗಜಲ್ ಇದೆ, ಅಜ್ಜಿ ಸತ್ತಾಗ ಒಂದು ಗಜಲ್ ಪ್ಲೇ ಮಾಡ್ತೀವಿ. ಮತ್ತು ಸೂಫಿ ಸ್ಟೈಲ್ ಇದೆ, ಸೊ ತತ್ವಪದ ಇದೆ. ಎಲ್ಲ ಪ್ರಕಾರಗಳ ಸಂಗೀತ ಇರೋಂಥ ಸಿನಿಮಾ ನಮ್ಮದು. ಸೊ ಸರಿಗೆ ಸ್ಟೇಟ್ ಅವಾರ್ಡು ಏನೋ ಅವಾರ್ಡ್ ಬರಬೇಕು ಅಂತ, ಫಿಲಮ್ಗಲ್ದಿದ್ರು Music ಡೈರೆಕ್ಟರ್ ಬರಬೇಕು ಅಂತ ನಮ್ಮ ಎಕ್ಸ್ಪೆಕ್ಟೇಷನು ಇದೆ.
ನಿಜ ನಿಜ. ಇಲ್ಲ, ಆ ಹಾಡು ಬಂದಾಗ ಅದು ಮೂಕನಾಗ ಹಾಡು ಬಂದಾಗ ಇನ್ನೊಂದು ಲೆವೆಲ್ಗೆ ಹೋಗುತ್ತೆ ಸಿನಿಮಾ, ಎಲಿವೇಶನ್ ಆಗುತ್ತೆ ಸಿನಿಮಾ.
ಎಲಿವೇಶನ್ ಆಗುತ್ತೆ ಸಿನಿಮಾ,
ಯಾಕಂದರೆ ಅದರಲ್ಲಿ ಏನೋ ಒಂದು ಶಕ್ತಿ ಇದೆ, ಅದನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ರಿ ಕೂಡ ನೀವು ಇಡೀ ತಂಡ ಅಂತ ನನಗನ್ಸುತ್ತೆ.
ಶಕ್ತಿ ಇದೆ, ಹೌದು.
ಕೊನೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ಬಿಡ್ತೀನಿ. ನಿಮ್ಮ ಕರಿಯರ್ ಶುರು ಆಗಿದ್ದು ರಕ್ಷಿತ್ ಶೆಟ್ಟಿಯವ್ರ ಮೂಲಕ. ರಕ್ಷಿತ್ ಶೆಟ್ಟಿ ಅವರ ಜೊತೆಗೆ ಸಿನಿಮಾ ಪ್ಲ್ಯಾನ್ ಇದೆಯಾ ಸುನಿ ಅಥವಾ?
ಅಂದರೆ ಇಬ್ಬರು ಒಳ್ಳೆ ಟಚಲ್ಲಿ ಇದೀವಿ, ತುಂಬ ಜನ ಅಂದ್ಕೊಂಡಿದ್ದಾರೆ. ಬಟ್ ಅದೇ ಅವ್ರದ್ದು ಪ್ಲ್ಯಾನ್ಸ್ ದೊಡ್ಡದಿದೆ. ಅಂದರೆ ಈಗ ಗೊತ್ತಿರಂಗೆ ನೆಕ್ಸ್ಟ್ 5 ಇಯರ್ಸ್ ಬ್ಯುಸಿ ಇದ್ದಾರೆ ಅವರು. ಪುಣ್ಯಕೋಟಿ ಅದೇ ಒಂದು 3 ಇಯರ್ಸ್ ಆಗುತ್ತೆ, ರಿಚ್ಚಿ ಇದೆ. ಸೊ ಒಳ್ಳೆ ಸ್ಕ್ರಿಪ್ಟ್ ಇದ್ದರೆ. ಆಮೇಲೆ ಅವ್ರು ಹೇಳಿದ್ರು ನೀವು ಪರಮ ಪ್ರೊಡಕ್ಷನ್ಸ್ ಇದೆ. ಸೊ ರಕ್ಷಿತ್ ಸರೇ ಮೆಸೇಜ್ ಮಾಡಿದ್ರು, ಅಕಸ್ಮಾತ್ ಏನಾದರೂ ಸಬ್ಜೆಕ್ಟ್ ಪಿಚ್ ಮಾಡೋಂಗಿದ್ರೆ ಪ್ರೊಡಕ್ಷನ್ಸ್ಗೂ ಆರಾಮಾಗಿ ಮೀಟ್ ಆಗೋಣ ಅಂತಲೇ ಹೇಳಿದರು. ಸೊ ಮುಂದೆ ಯಾವಾಗನ ನನಗೆ ಅನ್ಸಿದ್ರೆ ಈ ಸ್ಕ್ರಿಪ್ಟ್ ಇವರು ಮಾಡ್ಬೋದು ಹಂಗೆ ಅನ್ಸಿದ್ರೆ ಸೊ
ಸೊ ನೀವಿಬ್ಬರು ಮತ್ತೆ ವಿರಸ ಅಂತದೇನಿಲ್ಲ, ಸುಮಾರು ಜನ ಅನ್ಕೊಂಡಿದಾರಲ್ಲ ಹಂಗೆ ಇವರಿಬ್ಬರು ಸ್ವಲ್ಪ.
ಇಲ್ಲ ಇಲ್ಲ ಇಲ್ಲ. ಅಲ್ಲ, ಉಳಿದಿರೋ ಕನ್ನಡ ಟೈಮಲ್ಲಿ ಒಂದೆರಡು ಸ್ಟೇಟ್ಮೆಂಟ್ ಆ ಕಡೆ ಈ ಕಡೆ ಅದು ನಿಜ ಅದು. ಸೊ ಬಟ್ ಅದೇ ಆಗಿ 2-3 ಮಂತ್ಸ್ಗೆ ಮತ್ತೆ ಇದ್ದು ಕಿರಿಕ್ ಪಾರ್ಟಿಲಿ ನಾನೊಂದು ಸ್ವಲ್ಪ ಬರ್ದೆ. ಆಮೇಲೆ ನಾನು ಡೈರೆಕ್ಷನ್ ಇದ್ದರಿಂದ ನಾನು ಬ್ಯುಸಿ ಆದೆ. ಸೊ ಹಾಗೆ ಟೀಚರ್.
ಹ್ಞೂ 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 ಸೊ ಪುಷ್ಕರ್ ಅವ್ರದ್ದು ಜೊತೆಗೆ ನೀವು ಒಂದು ಸಿನಿಮಾ ಮಾಡಿದ್ರಿ, ಆಮೇಲೆ ಮತ್ತೆ ಪುಷ್ಕರ್ ಅವ್ರ ಜೊತೆಗೆ ಪ್ಲ್ಯಾನ್ ಇಲ್ಲ ಸದ್ಯಕ್ಕೆ?
ಹಾಂ, ಅಲ್ಲ, ಅವತಾರ ಪುರುಷ 2 ಇದೆಯಲ್ಲ, 2 ಇದೆ.
ಅವತಾರ ಪುರುಷ 2 ಇದೆ ಅಲ್ವಾ?
ಹಾಂ, ಇಲ್ಲ ಡೈಲಿ ಟಚಲ್ಲಿ ನಾವು ಪುಷ್ಕರನೇ ಇದೆ.
ಹ್ಞೂ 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 ಇದ್ದೀರಾ? Okay okay.
ಅವರು ಆಫೀಸಲ್ಲಿ ಶಂಕರ್ ಮಠದಲ್ಲಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಹೌದಾ?
ಆ್ಯಕ್ಟಿಂಗ್ ಸ್ಕೂಲು ಎಲ್ಲರದ್ದು ಅವ್ರದ್ದು ಆನ್ ಇದೆ.
ಓ ಹೌದಾ, ಆ್ಯಕ್ಟಿಂಗ್ ಸ್ಕೂಲ್ ಮಾಡಿದ್ದಾರೆ.
ಹಾಂ, ಆ್ಯಕ್ಟಿಂಗ್ ಸ್ಕೂಲ್ ಇದೆ. ಆಮೇಲೆ ಇನ್ನೊಂದೆರಡು ಫಿಲಮ್ ಪ್ರೊಡಕ್ಷನ್ಸು ನಡೀತಾ ಇದೆ, ಪ್ರೀ ಪ್ರೊಡಕ್ಷನ್ ನಡೀತಾ ಇದೆ.
ಹ್ಞೂ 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 ಸೊ ಹಾಗೆ ನಾವು ಒಂದು ಸರಳ ಪ್ರೇಮ ಕಥೆ ಬಗ್ಗೆ ಮಾತಾಡಿದ್ವಿ. ಒಂದಷ್ಟು ಬೇರೆ ಬೇರೆ ವಿಚಾರಗಳು ಕೂಡ ನಾನು ಟ್ರೈ ಮಾಡಿದೆ ಮಾತಾಡೋಕ್ಕೆ. ಗೊತ್ತಿಲ್ಲ ನಾವೆಷ್ಟು ಚೆನ್ನಾಗಿ ಮಾತಾಡಿದ್ವಿ ಅಂತ. ಸುನಿ ಅವರು ಚೆನ್ನಾಗಿ ಮಾತಾಡಿದಾರೆ ಅಂತ ಅನ್ಕೋತೀನಿ. ಒಂದು ಸರಳ ಪ್ರೇಮ ಕಥೆನ ನೋಡಿಲ್ಲ ಅಂದ್ರೆ ನೋಡಿ, ನೋಡಿದ ಮೇಲೆ ನಿಮ್ಗೆ ಏನು ಅನ್ನಿಸ್ತಾನ ದಯವಿಟ್ಟು ಕಮೆಂಟಲ್ಲಿ ಇಂಪಾರ್ಷಲ್ ಆಗಿ, ಅಂದರೆ ವಿದೌಟ್ ಎನಿ ಭಯ ಏನು ಬೇಡದೆ ಏನಿದೆ ಅದನ್ನು ಹೇಳಿ ಅಂತ.
ಹಾಂ, ಏನಿದೆ ಅದನ್ನ ಹೇಳಿ, ನಮಗೆ ಬೇಡ ಸರ್, ನಾವು ಡಿಲೀಟ್ ಮಾಡ್ಕೊತೀವಿ. <laughs> ಸೊ
ಇಲ್ಲ, ನಾನು ಡಿಲೀಟ್ ಮಾಡಲ್ಲ, ಇವರು ಡಿಲೀಟ್ ಮಾಡ್ಬೋದು. ಅಂದರೆ ಅಸಭ್ಯವಾಗಿಲ್ಲದೆ ಇದ್ದರೆ ಖಂಡಿತ ಡಿಲೀಟ್ ಮಾಡಲ್ಲ. ನನಗೆ ಬೈದರೂ ನಾನು ಹಂಗೆ ಇಟ್ಕೋತೀನಿ, ಸುನಿಯವ್ರಿಗೆ ಬೈದ್ರೆ ನೋಡೋಣ ಹೆಂಗೆ ಅಂತೇಳಿ.
ಇಲ್ಲ ಪರವಾಗಿಲ್ಲ ಸರ್, ಬೈಲಿ.
ಸೊ
ಅವರು ಒಂದ್ಸಲ ದುಡ್ಡು ಕೊಟ್ಟು, ಈಗ ನಾವು ಒಂದು ಹೋಟೆಲ್ಗೆ ಹೋಗಿ ಊಟ ತೊಗೊಂಡ್ಮೇಲೆ ಚೆನ್ನಾಗಿಲ್ಲ ಅಂದ್ರೆ ನಾವು ಹೋಟೆಲ್ಗೆ ಬೈತೀವಿ, ಗುರು ಏನು ಕೊಟ್ಟಿದ್ಯಾ ಅಂತ. ಈಗ ಅವ್ರ ಸಿನಿಮಾ ನೋಡಿದ್ಮೇಲೆ ಅವ್ರಿಗೆ ಹಕ್ಕಿದೆ. ಬಟ್ ಗೊತ್ತಾಗುತ್ತೆ ನಮಗೆ ಯಾರು ಪಾರ್ಶಿಯಾಲಿಟಿ ಇದ್ದಾರೆ, ಯಾರು ಬಯಾಸ್ಡ್ ಇದ್ದಾರೆ, ಯಾರು ನ್ಯಾಚುರಲ್ ಆಗಿದ್ದಾರೆ. ಕೆಲವೊಬ್ರು ಹೇಳ್ತಾರೆ. ಸೊ ಈ ಒಂದಷ್ಟು ಮೆಸೇಜ್ ತೋರಿಸ್ತೀವಿ, ಗುರು ಇಲ್ಲಿ ಫಿಲಮ್ ರಿಲೀಸ್ ಆಗಿಲ್ಲ ಅದಕ್ಕೆ ಟೆಲಿಗ್ರಾಮಲ್ಲಿ ನೋಡಿದೆ ಅಂತ. ಹಿಂಗೆ ಹರ್ಟ್ ಆಗುತ್ತೆ ಅಂದರೆ,
ಈ ಸಿನಿಮಾ ರಿಲೀಸ್ ಆಗಿಲ್ಲ ಅಂತನಾ?
ಅಂದರೆ ಅಲ್ಲಿ ರಿಲೀಸ್ ಆಗಿದೆ, ಅವನಿಗೆ ಪೇಷನ್ಸ್ ಇಲ್ಲ ಪೇಪರ್ ನೋಡೋಕ್ಕೆ, ಅಥವಾ ಇದರಲ್ಲಿ ರಿಲೀಸ್ ಆಗಿದೆ, ಮಲ್ಟಿಪ್ಲೆಕ್ಸಲ್ಲಿ ಆಗಿದೆ, ಅವ್ನು ಇದರಲ್ಲಿ ದಾವಣಗೆರೆ ಅದು ಸೆಕೆಂಡೇ ಬರುತ್ತೆ ಸರ್, ಎಲ್ಲ ಫಿಲಮ್ಸು ಬರುತ್ತೆ.
ಅಂದರೆ ಪೈರೇಟೆಡ್ ಬಂದ್ಬಿಟ್ಟಿದೆ ಹೊರಗಡೆ. ಹೌದಾ?
ಹಾಂ, ಸೆಕೆಂಡ್ ಎಲ್ಲ ಆ್ಯಕ್ಷನ್ಸ್ ತೊಗೊಂಡಿದ್ದೀವಿ, ಲಿಂಕ್ ಕಳಿಸ್ತೀವಿ, ಅವನ ಹತ್ರ ಮಾಸ್ಟರ್ ಕಾಪಿ ಸಿಕ್ಬಿಟ್ಟಿರುತ್ತೆ ಸಮ್ಮು.
ಬಟ್ ಅದಕ್ಕೆ ನೀವೇನಾದರೂ ಮಾಡಬೇಕಲ್ವ?
ಸೊ ಬಟ್ ನಮ್ಮದು ಸಿಕ್ಕಿರೋದು ತುಂಬ ಒಳ್ಳೆ ಕ್ವಾಲಿಟಿ ಅಲ್ಲ, ಜನ ಕೂಗೋದೆಲ್ಲ ಕೇಳಿಸುತ್ತೆ ಅದೆಲ್ಲ. ಅಂದರೆ ಒಬ್ಬ ಸಿನಿಮಾ ಪ್ರೇಮಿ ಅದನ್ನು ನೋಡಲ್ಲ, ಬಟ್ ಅದನ್ನ ನೋಡೋರೆ ಒಂದು ವರ್ಗ ಅವ್ರು ಅಡಿಕ್ಟ್ ಆಗಿದ್ದಾರೆ, ಅವ್ರು ಥಿಯೇಟ್ರಿಗೆ ಬರಲ್ಲ, ನಮ್ಮ ಸಿನಿಮಾಗಳಿಗೆ ಅವ್ರು ಥಿಯೇಟ್ರಿಗೆ ಬರಲ್ಲ. ಸೊ ಅದು ಆ ಡಿಫ್ರೆನ್ಸ್ ಇರುತ್ತೆ. ಎಲ್ಲೋ ಕೆಲವ್ರು ಮಾತ್ರ ಪಾಪ ಈ ರೀತಿ ನೋಡೋಕೆ ಆಸೆ ಇರುತ್ತೆ, ಅದೇನೋ ಅವ್ರಿಗೆ ನಾವು ರೀಚ್ ಆಗಿರಲ್ಲ.
ಹ್ಞೂ,
ಸೊ ಅಂಥವ್ರು ಮಾತ್ರ ನೋಡಿದಾಗ ಹರ್ಟ್ ಆಗುತ್ತೆ. ಅವನು ಅಷ್ಟು ಪ್ರಾಂಪ್ಟಾಗಿ ಆಗ್ತಾ ಇದ್ದಾನೆ ಅಂದರೆ ಅವ್ನು ನನಗೆ ಹೇಳ್ತಾ ಇದ್ದಾನೆ, ಗುರು ನೀನು ಕರೆಕ್ಟಾಗಿ ರಿಲೀಸ್ ಮಾಡಿಲ್ಲ ಅಂತ.
ನಿಜ ನಿಜ.
ಸೊ ಅಂಥ ಟೈಮಲ್ಲಿ ಹರ್ಟ್ ಆಗುತ್ತೆ ಅಷ್ಟೇ. ಬಟ್ ಅದು ಬಿಟ್ಟರೆ ಈಗ ಪೈರೇಟೆಡ್ ಎಲ್ಲ movies ಬರುತ್ತೆ, ಒಂದು ಫ್ಲಾಪ್ ಮೂವಿದು ಬರುತ್ತೆ, ಬಟ್ ಅದಕ್ಕೆ ಎಕ್ಸ್ಟ್ರಾ ಅವನದು ಪೈರೇಟೆಡ್ ರೀಚ್ ಆಗಿರಲ್ಲ, ಅದಕ್ಕೆ ಅವ್ನು ಜಾಸ್ತಿ ಆಗಲ್ಲ. ನಾವು ತೆಗಿಸ್ತಾ ಇರ್ತೀವಿ, ಅವ್ನು ಅಪ್ಲೋಡ್ ಮಾಡ್ತಾ ಇರ್ತಾನೆ ಬೇರೆ ಬೇರೆ ಆ್ಯಂಗಲಲ್ಲಿ. ಅವ್ನು ನಮಗಿಂತ ತುಂಬ ಸ್ಟ್ರಾಂಗ್ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವು ಇವ್ರ ಮೇಲೆ ರೇಗ್ತೀವಿ ಪಾಪ ದುಡ್ಡು ಕೊಟ್ಟು, ಏ ಗುರು ತೆಗ್ಸು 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 ಅಂತ. ಅವ್ನು ಹೇಳ್ತಾನೆ ತೆಗ್ಸಿ ತೆಗ್ಸಿ ಸಾಕಾಗ್ಬಿಟ್ಟಿದೆ ನಮಗೆ ಅಂತ. ಅಷ್ಟು ಲಿಂಕ್ ತೆಗ್ಸೋದು.
ಹೌದಾ?
ನೀವು ನಾನು ಇದು ಪಾಪ ಉಪಾಧ್ಯಕ್ಷ ಕಾಟೇರ ಇವರೆಲ್ಲ ಎಷ್ಟು ತೆಗೆಸೋದು ಅಂತ ನಾನು ಶಾಕ್ ಆಗ್ತೀನಿ.
ಅದೇ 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 ಅದೇ.
ಹಾಂ,
ಅಲ್ಲ, ಒಂದು ಸಂಸ್ಥೆನೇ ಇದೆಯಲ್ಲ, ಅದಕ್ಕೆ ತೆಗ್ಸಕ್ಕಂತಾನೆ ಅವರು ಅವ್ರಿಗೆ ಕೊಟ್ಟು.
ಅದೇ ಅವ್ರಿಗೆ ನಾವು ಹೈರ್ ಮಾಡಿದ್ದೀವಿ ಕೊಟ್ಟು.
ಹಾಂ ಹ್ಞೂ,
ನಂಗೆ ಕೆಲವೊಂದ್ಸಲ ಅನಿಸುತ್ತೆ ಇವ್ರನ್ನ ತಗೊಳ್ಳಿಲ್ಲ ಅಂದರೆ ಇವರೇ ಮಾಡ್ಬೋದು ಅಪ್ಲೋಡು ಅಂತ. ಅಷ್ಟು ಸಂಸ್ಥೆಗಳಿದ್ದಾವೆ ಈಗ.
ಓಕೆ ಓಕೆ.
ಆ ಥರ ನಾನು ಸುಮ್ಮನೆ ಹೇಳ್ತಾ ಇರೋದು. ಅಂದರೆ ಅಷ್ಟು ಸಂಸ್ಥೆಗಳಿದ್ದಾವೆ. ನಮಗೆ ಒಂದು 7-8 ಜನ ಅಪ್ರೋಚ್ ಆಗ್ತಾರೆ, ಆವಾಗಲೇ ಭಯ ಆಗುತ್ತೆ. ಫಿಲಮ್ ರಿಲೀಸ್ ಬಿಫೋರೇ ಸರ್ ನಾವು ಕಾಪಿರೈಟ್ ಪೈರೇಟ್ಗಳು ಎತ್ತುತ್ತೀವಿ ಅಂತ, ಹಂಗಾದ್ರೆ ಫಿಕ್ಸ್ ಆಗಿದ್ದಾರೆ ಇವರೆಲ್ಲ, ಹಾಗೆ ಆಗುತ್ತೆ ನಮ್ಮದು.
ಓಕೆ, ಸೊ ಸೈಬರ್ ಸೆಕ್ಯೂರಿಟಿ ಅಂತ ಒಂದು ಬರುತ್ತಲ್ಲ, ಅಂದ್ರೆ ಅವರು ಸೈಬರ್ ಸೆಕ್ಯೂರಿಟಿ ಅವ್ರ ಬಿಸ್ನೆಸ್ ನಡಿಬೇಕಂದ್ರೆ ಯಾರಾದರೂ ಹ್ಯಾಕ್ ಮಾಡ್ತಾನೆ ಇರಬೇಕು.
ಅವ್ರ ಬಿಸ್ನೆಸ್ ಅದೇ.
ಇಲ್ಲಿ ಒಳ್ಳೆ ಕೆಲಸ ಮಾಡೋರು ಒಳ್ಳೆ ಕೆಲಸ ಮಾಡಲಿ. ಬಟ್ ನನಗೆ ಒಂದು ಪಾಸಿಟಿವ್ ಏನಂದರೆ, ನಾನು ಒಂದು ಕಡೆ ಕೇಳಿದ್ದು, ಯಾವುದು ಅಂದರೆ ಹಿಟ್, ಯಾವ ಸಿನಿಮಾ ಪೈರೇಟೆಡ್ ಬರುತ್ತೋ ಆ ಸಿನಿಮಾ ಹಿಟ್ ಆಗಿದೆ ಅಂತ ಅರ್ಥ. ನನ್ನ ಮೇಜರ್ಲಿ ಈಗ 99% ಸಿನಿಮಾಗಳನ್ನ ನನ್ನ ಓಡದೇ ಇದ್ದಾಗ ಅದನ್ನ ಯಾರು ಹುಡುಕಕ್ಕೆ ಹೋಗಲ್ಲ. ಯಾರು ಹುಡುಕಿ ನಿಮಗೆ ದುಡ್ಡು ಸಿಗಲ್ದೇ ದುಡ್ಡು ಕೊಡಲ್ದೇ ಈ ಸಿನಿಮಾ ಸಿಗುತ್ತೆ ಅಂದರೆ ಅದು ಓಡಿದೆ ಅಂತ ಅರ್ಥ, ಅಥವಾ ನೋಡ್ಬೇಕು ಅನ್ಕೊಂಡಿದ್ದಾರೆ ಅಂತ ಅರ್ಥ.
ಹೌದೌದು, ಯಾಕಂದರೆ ನಾವು ಚಾನಲ್ಗಳನ್ನೇ ಇದು ಮಾಡಿಸಿದ್ವಿ, ಯಾರು ಹಾಕಿದಾರೋ ಆ ಚಾನಲ್ಗಳನ್ನೇ ಸ್ಟಾರ್ಟಿಂಗ್ ವೈಂಡ್ ಅಪ್ ಮಾಡಿಸಿದ್ವಿ.
ಸೊ ಅದು ಒಂದು ಪಾಸಿಟಿವ್ ಪಾಯಿಂಟ್. But okay okay
still ಅದು ಇನ್ನೊಂದು ಹೆಂಗೋ ಬರ್ತಾನೆ ಇರ್ತಾರೆ ಅವರು. ಕೆಲವೊಂದಂತೂ ತೆಗ್ಸೋಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಇದರಲ್ಲಿ ಅವ್ರು ಹೇಳಿದ್ರು, ಸರ್ ಇದು ಕೋರ್ಟ್ ಆರ್ಡ್ರ್ ಬೇಕು, ಅದ್ರಲ್ಲಿ ಹಾಕಿದ್ದಾರೆ ಅಂತ.
ಓಹೋ.
ಇವೆಲ್ಲ ಏನು ಕತೆಗಳು ಅಂತ ಅಂದ್ಕೊಂಡು
ಬಟ್ ಒಳ್ಳೆ ಸುನಿಯವ್ರು ಹೇಳ್ದಂಗೆ ಸಿನಿಮಾ ಪ್ರೇಮಿಗಳು, ನಿಜವಾದ ಸಿನಿಮಾ ಪ್ರೇಮಿಗಳು ಎಫರ್ಟ್ಗೆ ಗೌರವ ಕೊಡಬೇಕಾದ್ರೆ ಹಿಂದಿರುವಂಥ ಎಫರ್ಟ್ಗೆ. ಹಿಂಗಾಗಿ ಅವ್ರು ಥಿಯೇಟ್ರಲ್ಲೇ ಹೋಗಿ ನೋಡ್ಬೇಕಂತ ನನ್ನ ಒಂದು.
ಎಫರ್ಟ್ಗೊಂದು. ಆಮೇಲೆ ಈಗ ನಾನು the best, ಈಗ ಮೈಸೂರು ಪಾಕ್ ತಿಂತೀನಿ ಅಂದರೆ ನಾವು 1 ರೂಪಾಯಿಗೂ ಫಸ್ಟೆಲ್ಲ ಡಬ್ಬಿಲಿ ಸಿಗ್ತಿತ್ತು ಹಾಗೆ. ಬಟ್ ಇವತ್ತಿಗೆ ಹೆಂಗಾಗಿದೆ ಅಂದರೆ ಒಂದು ತುಪ್ಪದ the best Mysore Pak ತಿನ್ನೋಣ ಅಂತ ಅನ್ಸಾಗಿದೆ.
ಹೌದು, ವೆಂಕಟೇಶ್ವರ ಸ್ವೀಟ್ಸ್.
ಹಾಂ, ಸೊ ಸಮಥಿಂಗ್ ಆ ರೀತಿ ಎಲ್ಲ. ಈಗ ರಾಮನಗರದಲ್ಲಿ ಒಂದಿದೆ, ಮೈಸೂರಲ್ಲೇ ಒಂದಿದೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಮೊನ್ನೆ ಮೈಸೂರು ಹೋದಾಗ ಅಲ್ಲಿ ನೋಡ್ದೋ, ಅಲ್ಲೊಂದು ಸ್ವೀಟ್ ಅಂಗಡಿ ಇದೆ, ವಿನಯ್ ಸರ್ ಕರ್ಕೊಂಡೋಗಿದ್ರು. ಅಲ್ಲಿ ಬರ್ದಿದ್ದಾರೆ, ಅಂದರೆ ಅಲ್ಲಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ನಂಗೆ ಏನಾದ್ರು ಬೇರೆ ಥರ ಸ್ವೀಟ್ ಮಾಡಿಕೊಡು ಅಂದಾಗ ಅವ್ರೊಂದು ಪಾಕ ಮಾಡಿಕೊಟ್ರು.
ಕರೆಕ್ಟ್. ಹಾಂ, ಮೈಸೂರು ಪಾಕ್.
ಅದನ್ನು ಅವರು ಮೈಸೂರು ಪಾಕ ಅಂತ ಹೆಸರು, ಅದು ಇದೇ ಹೋಟ್ಲಲ್ಲಿ ಆಗಿದ್ದು.
ಹೌದೌದು, ಗುರು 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 ಸ್ವೀಟ್ಸ್ ಅಂತ.
ಗುರು ಸ್ವೀಟ್ಸ್, ಕರೆಕ್ಟ್. ಇದು ವಾಚ್ ಟವರ್ ಪಕ್ಕನೇ ಇದೆಯಲ್ಲ, ಹೌದೌದು.
ಹೌದೌದು.
ಸೊ ನಾನು ಅಂದರೆ the best ತಿನ್ನಬೇಕು ಅಂತಲೇ ಇರ್ತೀವಿ. ಸಿನಿಮಾನೂ ಅಷ್ಟೇ, ಒಂದು ಆ ಕತ್ಲು ಕೋಣೆಲ್ಲ ಅಟ್ಮಾಸ್ಫಿಯರ್ ನೋಡಿದ್ರೆ the best ನೋಡ್ತೀವಿ. ಇಲ್ಲ ಅಂದರೂ ಈಗ OTT ಅವನು ಒಂದು ನೀಟ್ ಇರುತ್ತೆ, ನಾವು ಅದಕ್ಕೆ ಅಂತಲೇ ಕೆಲವೊಂದು ಮಾಡಿಫಿಕೇಶನ್ ಮಾಡ್ತೀವಿ, ಸೌಂಡ್ ವೈಸು ನೀಟ್ ಇರುತ್ತೆ. ಇನ್ನು ಪೈರೇಟೆಡ್ ನಾವು ತೋರ್ಸೋದಲ್ಲ, ನಮ್ದಂತೂ ಅಲ್ಲ ಪ್ರಾಡಕ್ಟ್, ನಾವು ಒಪ್ಕೋಲ್ಲ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಅದನ್ನ ನೀವು ನೋಡ್ತೀರಾ ಅಂದ್ರೆ ಅದು ನೀವು ಲೋ ಕ್ವಾಲಿಟಿ ನೋಡ್ತಾ ಇದ್ದೀರಾ ಅಂತ.
ನೀವು ಲೋ ಕ್ವಾಲಿಟಿಲಿ ನೋಡ್ತಾ ಇದ್ದೀರ ಅಂತ ಅರ್ಥ. ಅದು ನೀವು ಅಂದರೆ ಅದನ್ನ ಹೆಂಗೆ ತಿನ್ನಬೇಕು, ಅದನ್ನು ಹೆಂಗೆ ಆಸ್ವಾದಿಸಬೇಕು ಆ ಥರ ಆಸ್ವಾದಿಸ್ತಲ್ಲ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಒಳ್ಳೆಯ ಸಿನಿಮಾನ ಅಥವಾ ಯಾವುದೇ ಸಿನಿಮಾನ ನೀವು ಥಿಯೇಟ್ರಲ್ಲಿ ನೋಡಿದರೆ ಅದಕ್ಕೆ ಗೌರವ ಕೊಟ್ಟಂಗಲ್ಲ. ಅದು ಆ್ಯಕ್ಚುಲಿ ಹೇಳಿದ್ರೆ ನಿಮ್ಗೆ ಎಂಜಾಯ್ ಮಾಡೋಕ್ಕೆ ಜಾಸ್ತಿ ನಿಮ್ಗೆ ಸಿಗುತ್ತೆ.
ಹೌದು ಹೌದು
ಇಲ್ಲಾಂದರೆ ಒಳ್ಳೆ ಸಿನಿಮಾ ಕೂಡ ಕೆಟ್ಟದಾಗ ಅನ್ಸುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀವು ಪೈರೇಟ್ ನೋಡ್ಬೇಕಾದ್ರೆ ಡಬ್ಬ ಥರ ಅನ್ಸುತ್ತೆ.
ಹೌದು ಹೌದು.
ಸೊ ಅಷ್ಟು ಹೇಳ್ತಾ, ಸೊ ಸುನಿ ತುಂಬ thanks ನಮ್ಮ ಜೊತೆಗೆ ಮಾತಾಡಿದ್ದಕ್ಕಾಗಿ. ಇಟ್ಸ್ ಸುನಿ ಅವ್ರು ಅವಾಗವಾಗ ಸಿಗ್ತಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅವರು ಸಂದರ್ಶನಕ್ಕೂ ಸಿಗಲ್ಲ, ಯಾಕಂದ್ರೆ ಅವ್ರು ಸಿನಿಮಾ ಮಾಡ್ತಾನೆ ಇರ್ತಾರೆ, ಅಷ್ಟು ಫಾಸ್ಟಾಗಿ ಸಿನಿಮಾ ಮಾಡ್ತಿರ್ತಾರೆ.
ಇಲ್ಲ.
ಸೊ ಒಳ್ಳೆ ಸಿನಿಮಾಗಳು ಬರ್ತಾ ಇರಲಿ ಅಂತ ನಾನು ಹಾರೈಸ್ತೀನಿ. Ondu sarala premakathe ಥಿಯೇಟ್ರ್ಗಳಲ್ಲಿದೆ, ಹೋಗಿ ನೋಡಿ. ಚೆನ್ನಾಗಿದೆ ಸಿನಿಮಾ. ಮತ್ತು ಕಮೆಂಟಲ್ಲಿ ತಿಳಿಸಿ ನಿಮಗೆ ಹೇಗಿದೆ ಅಂತ ಅನ್ನೋದನ್ನು, ಹೇಗೆ ಅನ್ನಿಸ್ತು ಅನ್ನೋದನ್ನು. ನೋಡ್ತಾರೆ Gaurish Akki Studio, ನೋಡ್ತಾರೆ ಕನ್ನಡ ಸಿನಿಮಾಗಳನ್ನ. ನಮಸ್ಕಾರ.